ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಇವತ್ತಿನ ಪ್ರಮುಖ ಸುದ್ದಿಯನ್ನು ನೋಡೋಣ. ರಾಜಧಾನಿಯಲ್ಲಿ ಭದ್ರತೆಗೋಸ್ಕರ ಖಾಸಗಿ ಹಾಗೂ ಸರ್ಕಾರಿ ಸೇರಿದಂತೆ ಎರಡೂ ವಲಯಗಳಿಂದ ಸುಮಾರು 5.35 ಲಕ್ಷ CCTV ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ದಿನೇ ದಿನೇ ಕ್ರೈಮ್ಗಳು ಹೆಚ್ಚಾಗ್ತಾ ಇದೆ, ಅಪಘಾತಗಳು ಹೆಚ್ಚಾಗ್ತಾ ಇದೆ, ಹೆಣ್ಣಿನ ಮೇಲೆ ಲೈಂಗಿಕ ದೌರ್ಜನ್ಯಗಳು ಇವೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಈ ಒಂದು CCTV ಕ್ಯಾಮ್ರಾಗಳು ಕಣ್ಗಾವಲು ಇದ್ದಷ್ಟು ಪೊಲೀಸ್ ಇಲಾಖೆಗೆ ಅತಿ ಹೆಚ್ಚು ಸಹಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಪೊಲೀಸ್ ಅವರು ಎಷ್ಟೆಲ್ಲ ಜಾಗೃತವಾಗಿದ್ರು ಕೂಡ, ಎಷ್ಟೆಲ್ಲ ಆ ಒಂದು ಕಟ್ಟುನಿಟ್ಟಿನ ಕ್ರಮಗಳಿದ್ರೂ ಕೂಡ ಈ ಅಪಘಾತಗಳಾಗಿರಬಹುದು, ಹೆಣ್ಣಿನ ಮೇಲೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಇವೆಲ್ಲವೂ ಯಾವ ರೀತಿ ಕಟ್ಟುನಿಟ್ಟು ಕ್ರಮ ಜಾಸ್ತಿ ಆಗ್ತಾ ಇದೆಯೋ ಹಾಗೆ ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಾನೆ ಇದೆ. ಎಷ್ಟೆಲ್ಲ ಭದ್ರತೆ ಇದ್ರೂ ಕೂಡ ಈ ರೀತಿಯಾದಂಥ ಅಹಿತಕರ ಘಟನೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ CCTV ಕ್ಯಾಮ್ರಾಗಳನ್ನು ಪ್ರತಿಯೊಂದು ಭಾಗದಲ್ಲೂ ಕೂಡ ಅಳವಡಿಕೆ ಮಾಡಲಾಗಿದೆ. ಸೊ ಹಾಗಾಗಿ 5.35 ಲಕ್ಷ CCTV ಕ್ಯಾಮ್ರಾಗಳಿದೆ ಅಂತಲೇ ಹೇಳ್ಬೋದು ರಾಜ್ಯದಲ್ಲಿ. ಇನ್ನು ರಾಜಧಾನಿಯಲ್ಲಿ 2024 ಜನವರಿ 1ರವರೆಗೂ ಸುಮಾರು 2.32,717 ಕ್ಯಾಮ್ರಾಗಳಿತ್ತು. ಬರೀ ಒಂದು ವರ್ಷದ ಅವಧಿಯಲ್ಲೇ 3 ಲಕ್ಷಕ್ಕೂ ಅಧಿಕ ಹೆಚ್ಚು CCTV ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ ಅಂತ ಪೊಲೀಸ್ ಆಯುಕ್ತರು ಬಿ ದಯಾನಂದ್ ಸರ್ ಅವರು ತಿಳಿಸಿದ್ದಾರೆ. ಸೊ ವಿಚಾರ ವೀಕ್ಷಕರೇ, ಇದರಿಂದ ನಾನು ಆಗಲೇ ಹೇಳ್ದಂಗೆ ಪೊಲೀಸ್ ಇಲಾಖೆಗೆ ಅತಿ ಹೆಚ್ಚು ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ರೀತಿಯಾಗಿ ಯಾವುದೇ ಭಾಗದಲ್ಲೂ ಕೂಡ ಅಪಘಾತ ಆದಾಗಲೂ ಕೂಡ ಅದು ಯಾವ ರೀತಿ ಆಯಿತು ಎಲ್ಲವೂ ಕೂಡ CCTV camera ಇದ್ದರೆ ಅವ್ರಿಗೂ ಕೂಡ ಒಂದು ತನಿಖೆಗೆ ಸಹಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಪ್ರತಿಯೊಂದು ಕಡೆಯೂ ಕೂಡ CCTV ಸಹಾರದ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರವಾಗಿ ಭದ್ರತೆಗೆ ಅಡಿಪಾಯ ಆಗುತ್ತೆ. ಮುಂದಿನ ದಿನಗಳಲ್ಲೂ ಕೂಡ ತನಿಖೆಗೆ, ವಿಶ್ಲೇಷಣೆಗೆ ಪ್ರತಿಯೊಂದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ ಅಂತ ಕೂಡ ಇದೆ. ಸೊ ಹಾಗಾಗಿ ಇವೆಲ್ಲವೂ ಕ್ರೈಮ್ಗಳು ಏನ್ ನಡೀತಾ ಇದೆ ಎಲ್ಲ ಕಮ್ಮಿ ಆದಷ್ಟು ಒಳ್ಳೇದಂತಾನೆ ಹೇಳ್ಬೋದು. ಪೊಲೀಸವರು ಪಾಪ ಎಷ್ಟೇ ಜಾಗರೂಕರಾಗಿದ್ರು ಕೂಡ, ಎಷ್ಟೇ ಕಠಿಣ ಕ್ರಮಗಳು ತೆಗೆದುಕೊಂಡ್ರು ಕೂಡ ಈ ಒಂದು ಕ್ರೈಮ್ಗಳು ಎಲ್ಲವೂ ಕೂಡ ತಡೆಯೋದಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಾ ಇದೆ. ಯಾಕಂದ್ರೆ ಆ ರೀತಿಯಾಗಿ ಜನ ಮುಂದುವರಿತಾ ಇದ್ದಾರೆ. ಹಾಗಾಗಿ ಪೊಲೀಸವರು ಕೂಡ ಒಂದ್ ಹೆಜ್ಜೆ ಮುಂದಿಟ್ಟಿದ್ದಾರೆ. ಪ್ರತಿಯೊಂದು ವಲಯದಲ್ಲೂ ಕೂಡ ಖಾಸಗಿ ಆಗಿರಬಹುದು, ಶಾಲೆ, ಬಸ್ ಸ್ಟ್ಯಾಂಡ್, ಮೆಟ್ರೋ, ಸಾರ್ವಜನಿಕರು ಯಾವ್ಯಾವ ಭಾಗದಲ್ಲಿ ಸೇರ್ತಾರೆ ಪ್ರತಿಯೊಂದರಲ್ಲೂ ಕೂಡ ಆಸ್ಪತ್ರೆ ಆಗಿರಬಹುದು, ಎಲ್ಲ ಭಾಗದಲ್ಲೂ CCTVಗಳು ಅಳವಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಗಡಿಯನ್ನೇ ತಿರುಚಿದ್ದ ಗಣಿರೆಡ್ಡಿಗೆ 7 ವರ್ಷ ಜೈಲು. ಗಣಿ ದನಿ ಅಂತಾನೆ ಹೆಸರಾಗಿದ್ದಂತಹ ಗಣಿಯೂರು ಅಂತಾನೆ ಹೇಳ್ಬೋದು. ಗಣಿ ದನಿ ಜನಾರ್ದನ್, ಗಾಲಿ ಜನಾರ್ದನ್ ರೆಡ್ಡಿ ಇವ್ರ ಬಗ್ಗೆ ಆಲ್ಮೋಸ್ಟ್ ನಾನೇನು ಹೇಳೋದೇ ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರುವಂತಹ ವಿಚಾರನೇ. ಸೊ ಹಾಗಾಗಿ ಇವರು ಕೂಡ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಹೈದರಾಬಾದ್ನಲ್ಲಿ CBI ನ್ಯಾಯಾಲಯವು ಇವರಿಗೆ ಈ ರೀತಿಯಾದಂತಹ ಒಂದು ಕ್ರಮವನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಈಗ ಕರ್ನಾಟಕ ಮತ್ತು ಆಂಧ್ರ ಗಡಿಯನ್ನೇ ರೆಡ್ಡಿ ಕಂಪನಿ ಬದಲಿಸಿತ್ತು.
ಇವರು ಲೈಸೆನ್ಸ್ ತಗೊಳ್ಳೋದೇ ಒಂದತ್ರ, ಮತ್ತು ಅವ್ರು ಮಾಡೋಂಥ ಅಕ್ರಮ ಕೆಲಸಗಳೇ ಮತ್ತೊಂದು ಭಾಗದಲ್ಲಿ. ಆಂಧ್ರ ಪ್ರದೇಶದ ಮಲಪನಗುಡಿಯ 68.5 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಲು ರೆಡ್ಡಿಗೆ ಅಲ್ಲಿನ ಸರ್ಕಾರ ಅನುಮತಿ ನೀಡಿತ್ತು. ಆದರೆ ಟಾಪಾಲ್ ಗಣೇಶ್ ಅನ್ನೋರು ಇವ್ರ ವಿರುದ್ಧ ದೂರನ್ನು ಕೊಟ್ಟಿರ್ತಾರೆ, ಯಾಕಂದರೆ ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತ. ಸೊ ಇವೆಲ್ಲವನ್ನ ನೋಡಿ ಹೈಕೋರ್ಟು ರೆಡ್ಡಿಗೆ 7 ವರ್ಷ ಜೈಲು ಶಿಕ್ಷೆಯನ್ನೇ ಕೊಟ್ಟಿದೆ. ಈಗ ಆಲ್ರೆಡಿ ಇದು ಮುಂಚೆ ಕೂಡ ಅವ್ರಿಗಾಗಲೇ 3.5 ವರ್ಷ ಜೈಲಲ್ಲಿ ಇದ್ದರು, ಶಿಕ್ಷೆ ಅನುಭವಿಸ್ತಾ ಇದ್ರು. ಜನಪ್ರತಿನಿಧಿಯಾಗಿ ಕೆಲಸ ಮಾಡಿರೋವಂಥವ್ರು ಕೂಡ ಒಂದು ವೇಳೆ ಇವರಿಗೆ ಇವರ ಶಾಸಕತ್ವನೇ ರದ್ದಾಗುತ್ತಾ? ಯಾಕಂದರೆ ಒಂದು ವರ್ಷಕ್ಕಿಂತ ಅತಿ ಹೆಚ್ಚು ಈಗ ಆಲ್ರೆಡಿ 3 ವರ್ಷ 3.5 ವರ್ಷ ಕೂಡ ಜೈಲಲ್ಲಿ ಇದ್ದು ಬಂದಿದ್ದಾರೆ. ಈಗ ಆಲ್ರೆಡಿ ಮತ್ತೆ 7 ವರ್ಷ ಜೈಲು ಆಗ್ತಾ ಇದೆ. ಸೊ ಇದೇ ಒಂದು ವಿಚಾರವಾಗಿ ಇವರ ಸದಸ್ಯತ್ವ ಏನಾದರೂ ರದ್ದಾಗಬಹುದಾ? ನಾಳೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲೇನಾದರೂ ಇವರ ಶಾಸಕತ್ವ ರದ್ದಾಗಬಹುದಾ ನೋಡಬೇಕು. ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ ವೀಕ್ಷಕರೇ, ಅಪಘಾತ ಗಾಯಾಳುಗಳಿಗೆ ಫ್ರೀ ಚಿಕಿತ್ಸೆ. ಯಾರೋ ಮಾಡಿ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂಥದ್ದು. ಪಾಪ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ, ಹಿಂದೆಯಿಂದ ಬಂದು ಯಾರೋ ಗುದ್ದುವಂಥದ್ದು, ಇಲ್ಲ ಒಬ್ಬರಿಂದ ಇನ್ನೊಬ್ರಿಗಾಗುವಂಥದ್ದು. ಅಮಾಯಕರು ಕೂಡ ಈ ಅಪಘಾತಗಳಲ್ಲಿ ಎಷ್ಟೋ ಜನ ಬಲಿ ಆಗ್ತಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಇನ್ ಕೇಸ್ ಅವ್ರು ಬದುಕುಳಿದ್ರೂ ಕೂಡ ಆಸ್ಪತ್ರೆಗಳಲ್ಲಿ ಹೋಗುವಂಥದ್ದು, ಅಲ್ಲಿ ಚಿಕಿತ್ಸೆ ಎಷ್ಟು ದುಬಾರಿ ಅಂದರೆ ಚಿಕಿತ್ಸೆ ತಗೊಳ್ಳೋದಕ್ಕೂ ಕೂಡ ಕಷ್ಟ ಇರುತ್ತೆ ಕೆಲವೊಬ್ಬರು ಮನೆಯಲ್ಲಿ. ಸೊ ಹಾಗಾಗಿ ಚಿಕಿತ್ಸೆ ಪಡ್ಕೊಳ್ಳೋಕ್ಕಾಗ್ದೇ ಎಷ್ಟೋ ಜನ ಸಾವನ್ನಪ್ಪಿರುವಂತಹ ಘಟನೆಗಳು ಕೂಡ ಇದೆ. ಹಾಗಾಗಿ ಸರ್ಕಾರ, ಈಗ ಕೇಂದ್ರ ಸರ್ಕಾರ 1.5 ಲಕ್ಷದವರೆಗೂ ಉಚಿತ ಚಿಕಿತ್ಸೆಯನ್ನು ಘೋಷಣೆ ಮಾಡಿದೆ. ಈಗಾಗಲೇ ತುಂಬ ದಿನಗಳಿಂದ ಇದು ವಾದ ವಿವಾದಗಳು ನಡೀತಾನೆ ಇತ್ತು. ಸುಪ್ರೀಂ ಕೋರ್ಟ್ ಕೂಡ ಈ ಹಿಂದೆ ಎಷ್ಟೋ ಬಾರಿ ಕೇಂದ್ರ ಸರ್ಕಾರಕ್ಕೆ ವಾರ್ನ್ ಕೂಡ ಮಾಡಿತ್ತು, ಹೇಳ್ತಾನೆ ಇದ್ದೀರಾ ಇನ್ನೂ ಮಾಡಿಲ್ಲ, ಜಾರಿ ಮಾಡಿಲ್ಲ ಅಂತ. ಸೊ ಹಾಗಾಗಿ ಈಗ ಇದು ಜಾರಿಯಾಗಿದೆ ಅಂತಲೇ ಹೇಳ್ಬೋದು. ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಅಂದರೆ ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲ, ಕೆಲವೊಂದು ಆಸ್ಪತ್ರೆಗಳು ಸರ್ಕಾರಿ ಅನುಮತಿ ಯಾವ್ಯಾವ್ದು ಇರುತ್ತೆ ಇಂಥ ಆಸ್ಪತ್ರೆಗಳಲ್ಲೇ ನೀವು ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕು ಅಂತ. ಸೊ ಅವೆಲ್ಲ ಖಾಸಗಿ ಆಸ್ಪತ್ರೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುಮಾರು 1.5 ಲಕ್ಷದವರೆಗೂ ಚಿಕಿತ್ಸೆ ಫ್ರೀಯಾಗಿ ಸಿಗುತ್ತೆ. ಇದಕ್ಕೂ ಮೀರಿ ಬೇರೆ ಆಸ್ಪತ್ರೆಗಳಲ್ಲಿ ನಾವು ಚಿಕಿತ್ಸೆ ತಗೊಳ್ತೀವಿ ಅಂದರೆ ಪ್ರಥಮ ಚಿಕಿತ್ಸೆ ಮಾತ್ರ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಚಾರ ನಿತಿನ್ ಗಡ್ಕರಿ ಅವರು, ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಹಲವಾರು ಬಾರಿ ಹೇಳಿದ್ರು ಕೂಡ ಇದಾಗುತ್ತೆ ಆಗುತ್ತೆ ಮಾಡ್ತೀವಿ ಅಂತ, ಬಟ್ ಎಲ್ಲೂ ಮಾಡಿರಲಿಲ್ಲ. ಸುಪ್ರೀಂ ಕೋರ್ಟ್ ಯಾವಾಗ ತರಾಟೆಗೆ ತೆಗೆದುಕೊಳ್ತು, ಸೊ ಆಗಿಂದ ಅಂದರೆ ಮೊನ್ನೆ ಮೇ 5ರಿಂದಲೇ ಇದು ಜಾರಿ ಆಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಅಪಘಾತಗಳಾದಂತಹ ಯಾರಿಗೂ ಆಗೋದು ಬೇಡ, ಬಟ್ ಹೇಳ್ತಾ ಇರೋದು ಆಗುವಂಥದ್ದು ಅದು ಸರ್ವೇ ಸಾಮಾನ್ಯ. ಯಾರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆದರೂ ಕೂಡ ಇನ್ನು ಮುಂದೆ 1.5 ಲಕ್ಷದವರೆಗೂ ಫ್ರೀ ಚಿಕಿತ್ಸೆ ಇರುತ್ತೆ. ಆದಷ್ಟು ಇದನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu News Network.